ಮೊಸಳೆಗಳು ಮೇಲೆ ಸಿಂಹಗಳು ಇಂಥವೆಲ್ಲದನ್ನು ದೂರ ಮಾಡ್ಲಕ್ಕ ಗುರುವಿನ ಒಂದು ನಾಮಸ್ಮರಣೆ, ಗುರು ಇಂಥ ಒಂದು ಸತ್ಸಂಗದಲ್ಲಿ ಪಾಲ್ಗೊಳ್ಳೋದ್ರಿಂದ ಅಂತ ಮೊಸಳೆಗಳನ್ನ ಮತ್ತು ಸಿಂಹಗಳನ್ನ ಹುಲಿಗಳನ್ನ ಅಟ್ಟಿಸಬಹುದು. ಆ ಮೂಲಕ ನಮ್ಮ ಜನ್ಮವನ್ನ ಪಾವನ ಮಾಡಿಕೊಳ್ಳಬಹುದು. ಅಂತ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ನಾವೆಲ್ಲರೂ ಕೂಡ ನಿಜವಾಗಿಯೂ ಭಾಗ್ಯವಂತರೇ ಅಂತ ಒಂದು ಸಂದೇಶವನ್ನ ಹೇಳಿದಂತ ಬುದ್ಧಿ ಅಪ್ಪಾಜಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ Melu Ammalajeri ಅವರು ಮುಂದುವರಿಸ್ತಾರೆ.
ನೋಡ್ರಿ, ಈ ಒಂದು ಕಾರ್ಯಕ್ರಮದ ಒಂದು ವಿಶೇಷ ರೀ, ಮೃತ್ಯುಂಜಯ ಸ್ವಾಮಿಗಳು ನಮ್ಮ ಹೂಗಾರ ಬಂಧುಗಳು ಪೌಣ್ಯಾರು. ಆ ತಮ್ಮ ಎಲ್ಲಿದೆ ಮೃತ್ಯುಂಜಯ? ಬಾ ಈ ಕಡೆ. ಮೊನ್ನೆ ವರ್ಷದಾಗ ರೀ, ಇದ ಕಾರ್ತಿಕ್ ಮಾಸದಾಗ ದೀಪ ಹಚ್ಚುವಂತ ಸಂದರ್ಭದಾಗ ನಮ್ಮ ಬೋಜು ಅಣ್ಣ ಹೂಗಾರ ಮತ್ತು ಸುಭಾಸಣ್ಣ, ನೀ ದುಡ್ಕಿ ಮಾಡಪ್ಪ ಅಜ್ಜಾಗ, ನಿನಗೆ ಚಲೋ ಆಕೈತಿ ಅಂತಂದ್ರು. ಆಗ ಮೃತ್ಯುಂಜಯ ಹೇಳಿದ್ರು, ನೀವು ಹಂಗ ಹೇಳ್ತೀರಿ, ಅದ ನಿಮಗೆ ಹಂಗ ಅನಿಸ್ತತಿ, ಹಂಗ ಹೇಳ್ತೀರಿ ಅಂತಂದು ಹೇಳಿ ಅವರು ಒಂದು ಒಲ್ಲದ ಮನಸ್ಸಿನ ಒಳಗೆ ಒಪ್ಕೊಂಡಿದ್ರು. ಇಲ್ಲ, ನೀನು ದುಡುಕಿ ಮಾಡು, ಗುರುವಿನ ಶಕ್ತಿ ಬಹಳ ದೊಡ್ಡದೈತಿ, ನೀ ದುಡುಕಿ ಮಾಡು, ನಿನಗೆ ಒಳ್ಳೇದಾಕೈತಿ ಅಂತಂದು. ಅದಕ್ಕೆ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ಕಾರ್ತಿಕ್ ಮಾಸದಾಗ ಇದನ್ನ ಹಾರಿಸೋದು, ಏನದು ಮಿಂಚಂದ ಮಾಡ್ತಾರಲ್ಲ, ಅದನ್ನೆಲ್ಲ ಆ ದಿವಸ ಹಾರಿಸಿದ, ಬಹಳ ಅದ್ಭುತ ಮಾಡಿದ್ರು. ಈ ಸಲ ನೋಡ್ರಿ, ಸ್ವತಃ ತಾನ ಬಂದೇನಪ್ಪ ಅಂತಂದ್ರ ಪರ್ಪರ್ಕಿ ಹಚ್ಚೆ ಇವತ್ತೆಲ್ಲ ಒಂದೇನಂತ ಮುಂದಿನ ಹಾರಿಸ್ತಾರೆ ಸದ್ಯ. ನೋಡ್ರಿ, ಚಪ್ಪಾಳೆ ಮೂಲಕ ಬರ್ಲಿ. ಒಬ್ಬ ಗುರುವಿನ ಶಕ್ತಿ ಯಾವ ರೀತಿ ಒಬ್ಬ ಭಕ್ತನ ಮನಸ್ಸನ್ನ, ಭಕ್ತನ ಜೀವನವನ್ನ ಬದಲಿಸ್ತನಕ ಮೃತ್ಯುಂಜಯ ಸ್ವಾಮಿಗಳನ್ನ ಕಾರಣ ಅನ್ನುವಂತ ಒಂದು ಉದಾಹರಣೆ. ಯಾವ ರೀತಿ ಐತಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಮನುಷ್ಯನೊಳಗೆ ಏನಪ್ಪ ಅಂದ್ರೆ ಅಜ್ಜರ ಶಕ್ತಿ ಅಖಂಡವಾಗಿ ಐತಿ. ಅದಕ್ಕ ಅವರ ಅಜ್ಜರಿಗೆ ಆಶೀರ್ವಾದ ಬೇಡ್ಕೋತಮ್ಮ. ನಮ್ಮ ಚಿದಾನಂದ ಗುರುಗಳ ಆಶೀರ್ವಾದ ತಗೋ, ಅಜ್ಜರ ಆಶೀರ್ವಾದ ತಗೋ. ಯಥೇಚ್ಛವಾಗಿ ಇದೇ ರೀತಿ ನೀ ಕಾರ್ಯಕ್ರಮ ಮಾಡ್ಕೋತ ಹೋಗ್ಬೇಕಂತಂದೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಅದೇ ತೆರನಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಬಸವರಾಜ್ ಶಿರ್ಗೂರ ಮತ್ತು ಮಹಾದೇವ್ ಬೇವೂರ್ ಅಣ್ಣರು ಪ್ರಸಾದವನ್ನ ಏನ್ ಮಾಡ್ಯಾರಪ್ಪ ಅನ್ನೋ ತಯಾರು ಮಾಡ್ಯಾರು. ಮತ್ತ ನಮ್ಮ ಪ್ರಸಾದವನ್ನ ಏನಪ್ಪಾ ಅಂತಂದ್ರ ಇವತ್ತಿನ ಕಾರ್ಯಕ್ರಮಕ್ಕೆ ಒದಗಿಸಿಕೊಟ್ಟವರು ನಮ್ಮ ಪ್ರಭು ಒಟ್ಟಗುಡಿಯವರ ಚಿರಂಜೀವಿ ಆಗಿರ್ತಕ್ಕಂಥ ಈರಪ್ಪನ ಒಟ್ಟಗುಡಿಯವರು. ಅದೇ ತೆರನಾಗಿ ಕಾರ್ಯಕ್ರಮಕ್ಕ ಮಾಲಿಂಪುರದಿಂದ ನಮಗೆ ಚಿಟ್ಟಿಮನಿ ಆಕಾರ ಬಂದಾರ, ಮತ್ತು ಜಮಿಗೆ ಅನ್ನಾರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಪ್ರತಿಯೊಂದು ಗ್ರಾಮದಿಂದ ಇವತ್ತು ನೀವು ರಾಂಪುರ ಅನ್ನುವಂತ ಈ ಸುಕ್ಷೇತ್ರ ನಿಜವಾಗಲೂ ದೊಡ್ಡ ಸುಕ್ಷೇತ್ರ ಅನ್ನುವಂಥದ್ದನ್ನ ನೀವೆಲ್ಲ ಸದ್ಭಕ್ತರು ನಿರೂಪಿಸಾಕತ್ತೀರಿ. ನಿಮ್ಮ ಪಾದಕ್ಕ ಅನಂತ ಅನಂತ ಧನ್ಯವಾದಗಳು. ಇದರೊಳಗೆ ಅತಿ ಮುಖ್ಯ ನನಗೆ ಸಂತೋಷ ಆಗುವಂತಂದ್ರ ಇಂಥ ಸಣ್ಣ ಮಕ್ಕಳು ನೋಡ್ರಿ, ಎಷ್ಟು ಶಾಂತ ರೀತಿಯಿಂದ ಕೂತಾರ ಇವ್ರು. ಇವ್ರು ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಇವ್ರು ಸಾಮಾನ್ಯ ಮಕ್ಕಳಲ್ಲ, ಇವೆಲ್ಲ ದೈವದ ಮಕ್ಕಳನ್ನ, ಪ್ರೇಮದ ಮಕ್ಕಳ, ನೀಲಕಂಠೇಶ್ವರ ಸ್ವರೂಪದ ಮಕ್ಕಳಂತ ಯಾರು ನೋಡಿ, ಎಷ್ಟು ಸಮಾಧಾನ. 3 ತಾಸು.
ಆತ್ರಿ ಅವರು ಎಷ್ಟು ಶಾಂತ ರೀತಿಯಿಂದ ಕೂತಾರೋ. ಇಂಥ ಮಕ್ಕಳನ್ನ ಈ ಕಾರ್ಯಕ್ರಮಕ್ಕೆ ಶಕ್ತಿ. ಈ ಮಕ್ಕಳಿಂದನೇ ಏನಪ್ಪಾ ಅಂತಂದ್ರ ನಮಗ ಮುಂದ ಈ ಕಾರ್ಯಕ್ರಮದ ಶಕ್ತಿ ಬರ್ತೈತಿ. ಆ ಮಕ್ಕಳಿಗೆ ಏನಪ್ಪಾ ಅಂತಂದ್ರ ಅವರ ಅಭ್ಯಾಸದಾಗ ಮುಂದಿನ ದಿನಮಾನದಾಗ ಗುರುನಾಥ ಆಶೀರ್ವಾದ ಮಾಡ್ಲಿ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರ, ಮೊನ್ನೆ ಸಲ ನಮ್ಮ ದುಡುಕಿ ಮಾಡಿದ್ರ ಫಲ ಹೆಂಗ್ ಸಿಗತೈತಿ, ಫಲ ಹೆಂಗ್ ಸಿಗತೈತಿ ಅನ್ನಕ ಸದ್ಭಕ್ತರು ಮೊನ್ನೆ ಮಾಲಿಂಗೇಶ್ವರ ಪಾದಯಾತ್ರೆಗೆ ಹೋದಾಗ ಬೋಜು ಅನ್ನ ಹೂಗಾರ ಆಗ್ಲಿ, ನಮ್ಮ ಸುಭಾಸನ್ನ ಹೂಗಾರ ಆಗ್ಲಿ, ಹೂಗಾರ ಬಂಧುಗಳಾಗಲಿ, ಅವರು ಹೆಗಲ ಮೇಲೆ ಹೊತ್ಕೊಂಡು ಗುರುಗಳನ್ನ ನಡೆಸಲಿಲ್ರಿ. ನೋಡ್ರಿ, ತಿಳ್ಕೊಳ್ರಿ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಹೆಗಲ ಮೇಲೆ ಹೊತ್ಕೊಂಡು ಗುರುಗಳನ್ನ ನಡೆಸಿಲ್ಲ, ತಲೆ ಮೇಲೆ ಹೊತ್ಕೊಂಡು ಗುರುಗಳನ್ನ ಏನಪ್ಪಾ ಅಂತಂದ್ರ ಮೆರವಣಿಗೆ ಮಾಡ್ಕೊತ ನಡೆಸ್ಯಾರಪ್ಪ ಅಂತಂದ್ರ ಅವರ ಭಕ್ತಿಗೆ ಅನಂತ ಕೋಟಿ ಪ್ರಣಾಮಗಳು. ಮಾಲಿಂಗೇಶ್ವರ ಅಜ್ಜರು ಬಹಳ ಸಂತೋಷದಿಂದ ಅವರಿಗೆ ಆಶೀರ್ವಾದ ಮಾಡ್ಯಾರ. ಈ ಕಾರ್ಯಕ್ರಮವಾಗಿ ಯಥೇಚ್ಛವಾಗಿ ಮುಂದುವರಿಸ್ಕೊಂಡು ಹೋಗ್ಬೇಕಂತೇಳಿ ಅವ್ರಿಗೆ ಮತ್ತೊಮ್ಮೆ ಹುಗಾರ ಬಂಧುಗಳ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸಿ, ಈಗ ಮುಂದಿನ ಕಾರ್ಯಕ್ರಮ ಮಂಗಳ ಕಾರ್ಯಕ್ರಮ, ನಂತರ ಏನೈತಿಲ್ಲ ಪ್ರಸಾದ ಕಾರ್ಯಕ್ರಮ ಐತಿ. ದಯವಿಟ್ಟು ಎಲ್ಲರೂ ನೀವು ಪ್ರಸಾದ ಸೇವನೆ ಮಾಡಬೇಕು. ನಮ್ಮ ಹಿರಿಯರಾಗಿರ್ತಕ್ಕಂಥ ಮಹಾದೇವ ಕಾಕ ಹಾಸಂಗಿಯವರು ಕೂಡ ಬಹಳ ಹಿರಿಯ ವಯಸ್ಸಿನವರಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ತಿಂಗಳಾನ್ ತಿಂಗಳೇನತ್ಲ ಕಾಯ್ಕೋತ ಕೂತಿರ್ತಾರೆ. ಯಾವಾಗ ಬರ್ಬೇಕು, ನಮಗ ತಿಂಗಳಾಕತಿ ನಾ ಬರ್ಬೇಕು ಅನ್ನುವಂಥದ. ಅದೇ ತೆರನಾಗಿ ಇಲ್ಲಿ ಎಲ್ಲ ನಮ್ಮ ಉದಗಟ್ಟಿ ಹಿರಿಯರು ಕೂಡ, ಶಂಕರ್ ಅಣ್ಣ ಉದಗಟ್ಟಿ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಾರ. ನೀವೆಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ನೀವು ಯಾವತ್ತೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತೆ ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಮಲ್ಲಪ್ಪನ ಆರ್ಗಿ ಹಿರಿಯರು, ನಮ್ಮ ಸದಾಶಿವ ಹಟ್ಟಿ ಅಣ್ಣಾರು, ಮತ್ತ ಅಲ್ಲಪ್ಪ ಮತ್ತೆ ಗೊಲ್ಮಾಯಿ ಅವರು ಬಂದಾರ. ದಯವಿಟ್ಟು ಎಲ್ಲರೂ ಇದೇ ರೀತಿ ನೀವು ಯಶಸ್ವಿ ಮಾಡ್ಕೋತ ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಮ್ರವಾಗಿ ಕೇಳ್ತಾ, ಈಗ ಮಂಗಳಾರತಿ ಕಾರ್ಯಕ್ರಮ. ನೀವು ಶರಣರು ಈ ಕಡೆ ನಿಂದ್ರಿ, ತಾಯಿಂದ್ರು ಈ ಕಡೆ ನಿಂದ್ರಿ.